ಹುಟ್ಟುಹಬ್ಬ ಆಚರಣೆ ವಿಚಾರವಾಗಿ ದಲಿತ ಯುವಕರ ಮೇಲೆ ಹಲ್ಲೆ ಖಂಡಿಸಿ ಆನೇಕಲ್ ದಲಿತ ಸಂಘಟನೆ ಕ್ರಮಕ್ಕೆ ಆಗ್ರಹ. ದಲಿತ ಸಮುದಾಯಕ್ಕೆ ಸೇರಿದ ಯುವಕರು ಹುಟ್ಟುಹಬ್ಬ ಆಚರಿಸಿ ಪಟಾಕಿ ಸಿಡಿಸಿದ ಕಾರಣಕ್ಕೆ ಸವರ್ಣೀಯರು ಹಲ್ಲೆ ಮಾಡಿದ್ದಾರೆಂದು ಆರೋಪಿಸಿ ಹಲ್ಲೆಗೊಳಗಾದ ಯುವಕರು ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆಯು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಜಿ ಕೋಡಿಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಹಾನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಿ ಕೋಡಿಹಳ್ಳಿ ಗ್ರಾಮದ ಸರ್ಕಲ್ನಲ್ಲಿ ಜಗದೀಶ್ ಕೆಎನ್ ಎಂಬಾತ ತನ್ನ ಸ್ನೇಹಿತರೊಂದಿಗೆ ಹುಟ್ಟುಹಬ್ಬ ಆಚರಿಸಿಕೊಂಡು ಪಟಾಕಿ ಹೊಡೆಯುತ್ತಿದ್ದ ವೇಳೆ ಅದೇ ಗ್ರಾಮದ ನಾಗೇಶ್ ರೆಡ್ಡಿ ಅನ್ನೋರು ಪಟಾಕಿ ಹೊಡಿಬೇಡಿ ಅಂತ ಪ್ರಶ್ನಿಸಿದ್ದು, ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದು ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿ ಗಲಾಟೆ ಮಾಡಿಕೊಂಡಿದ್ದಾರೆ. ಇನ್ನು ಗಲಾಟೆಯಲ್ಲಿ ಜಗದೀಶ್, ಶ್ರೀನಾಥ್, ಅಂಬರೀಶ್, ಕಿರಣ್, ನಾರಾಯಣಸ್ವಾಮಿ ಅನ್ನೋರಿಗೆ ಗಾಯಗಳಾಗಿದ್ದು, ದಲಿತರ ಮೇಲೆ ಸವರ್ಣೀಯರಿಂದ ಈ ರೀತಿ ದೌರ್ಜನ್ಯ ದಬ್ಬಾಳಿಕೆಗಳು ಪದೇ ಪದೇ ನಡೆಯುತ್ತಿದ್ದು, ಕೂಡಲೇ ಪೊಲೀಸರು ಹಲ್ಲೆ ಮಾಡಿದವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕೆಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಂ ಮರಸನೂರ ಕೃಷ್ಣಪ್ಪ ಹಾಗೂ ಕರ್ನಾಟಕ ಭೀಮಸೇನೆ ಮಂಜುನಾಥ್ ಹಾಗೂ ಪದಾಧಿಕಾರಿಗಳು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ರಾಜ್ಯ ಮುಖಂಡ ಮರಸನೂರು ಡಾಕ್ಟರ್ ಎಂ ಕೃಷ್ಣಪ್ಪ ಮಾತನಾಡಿ, ಇಡೀ ರಾಜ್ಯಾದ್ಯಂತ ದಲಿತರ ಮೇಲೆ ಸವರ್ಣೀಯರಿಂದ ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಹಲ್ಲೆ ಮತ್ತು ದೌರ್ಜನ್ಯಗಳು ಪದೇ ಪದೇ ನಡೆಯುತ್ತಿದ್ದು, ಜನಪ್ರತಿನಿಧಿಗಳಾಗ್ಲಿ, ಸರ್ಕಾರವಾಗ್ಲಿ, ಪೊಲೀಸರಾಗ್ಲಿ ರಕ್ಷಣೆ ಕೊಡೋದನ್ನು ಬಿಟ್ಟು ಎಸ್ಸಿ ಎಸ್ಟಿ ಕಾಯ್ದೆ ಅಡಿಯಲ್ಲಿ ದೂರು ದಾಖಲಿಸಿದ್ದು, ಇದುವರೆಗೂ ಹಲ್ಲೆ ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳದೆ ರಾಜಕೀಯ ಒತ್ತಡಕ್ಕೆ ಮಣಿದು ಅದೇ ವೇಳೆಯಲ್ಲಿ ಸವರ್ಣೀಯರಿಗೆ ಕೌಂಟರ್ ಕೇಸ್ ಮಾಡಿದ್ದಾರೆಂದು ಆರೋಪಿಸಿದ್ರು ಹಾಗೂ ಪೊಲೀಸ್ ವ್ಯವಸ್ಥೆಗೆ ಮತ್ತು ಜನಪ್ರತಿನಿಧಿಗಳಿಗೆ ಧಿಕ್ಕಾರ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಕೂಡಲೇ ಹಲ್ಲೆಗೊಳಗಾದ ದಲಿತರಿಗೆ ನ್ಯಾಯ ಒದಗಿಸದ ಪಕ್ಷದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಹಮ್ಮಿಕೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾಧ್ಯಕ್ಷ ಜೈ ಭೀಮ್ ಗಣೇಶ್, ಕನ್ನಡ ರಕ್ಷಣಾ ವೇದಿಕೆ ಸಿಂಹಗರ್ಜನೆ ರಾಜ್ಯಾಧ್ಯಕ್ಷ ಮಂಜುನಾಥ, ಮಹಿಳಾ ರಾಜ್ಯಾಧ್ಯಕ್ಷಿ ಕೀರ್ತನಾ ಮಂಜು, ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷ ರೇಣುಕಾ ಪಿ ಮುನಿಯಪ್ಪ, ರಾಮಣ್ಣ, ದೊಡ್ಡಪುರ ದೇವರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಕೆ ಮುತುಕದಹಳ್ಳಿ ವೆಂಕಟಾಚಲಪತಿ.
ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ. ಹುಟ್ಟುಹಬ್ಬದ ಶುಭಾಶಯ. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಆಚರಣೆ ಮಾಡ್ತೀವಿ. 12 ಗಂಟೆಯಲ್ಲಿ ಸರ್ಕಲಲ್ಲಿ ನಾವು ಅಲ್ಲೇ ಅಲ್ಲೇ ಆಚರಣೆ ಮಾಡ್ತೀವಿ. ಬಿಫೋರ್ 10 ಇಯರ್ಸಿಂದ ಅಲ್ಲೇ ಆಚರಣೆ ಮಾಡ್ತಾ ಇದ್ದೀವಿ. ಆಚರಣೆ ಮಾಡಬೇಕಾದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಪಟಾಕಿ ಹೊಡೆದು ಕೇಕ್ ತಿನ್ನಿಸ್ತಾ ಇದ್ದೆ. ಅವ್ನು ಬಂದ್ಬಿಟ್ಟು ಏನು ನಾಗೇಶ್ ರೆಡ್ಡಿ ಅನ್ನೋರು ಬಂದ್ಬಿಟ್ಟು, ಯಾರು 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 ಯಾವ ನಿನಗೆ ಡೇಟ್ಸ್ ಕೊಟ್ಟಿದ್ದು, ಯಾರು ನಿಮಗೆ ಬರ್ತಡೇ ಸೆಲೆಬ್ರೇಷನ್ ಮಾಡೋ ಅಂತ ಹೇಳಿದ್ದು.
ಯಾರು ಬಂದರು?
ಬಂದಿದ ತಕ್ಷಣ ಜಾತಿ ಜಾತಿ ಯಾವ ನಿನಗೆ ಹೇಳಿದ್ದು ಅಂತ ಹೇಳ್ಬಿಟ್ಟು ಬಂದಿದ ತಕ್ಷಣ ಒಂದು ಡೇಟ್ ಆಗ್ಬಿಟ್ಟು ಇಲ್ಲಿ ನಾವು ಮತ್ತೆ ಇಟ್ಕೊಂಡು ರಿಕ್ವೆಸ್ಟ್ ಮಾಡಿ, ಅದು ಇದು ಮಾಡಿ, ನಮ್ಮ ಫ್ಯಾಮಿಲಿ ಪೇರೆಂಟ್ಸ್ ಎಲ್ಲ ಬಂದು ಕರ್ಕೊಂಡು ಹೋದ್ರು. ಗಾಡಿ ಕಿತ್ಕೊಂಡ್ಬಿಟ್ಟಿದ್ರು. ಯಾರನ್ನು ಕರ್ಕೊಬರ್ತಾರೆ ಕರ್ಕೊಂಡು ಗಾಡಿ ಕೀ ಕೊಡಲ್ಲ ನಿಮಗೆ, ಗಾಡಿಗೆ ಬೆಂಕಿ ಇಟ್ಬಿಟ್ಟಿದ್ರು. ಪೇರೆಂಟ್ಸ್ ಎಲ್ಲ ಬಂದು ರಿಕ್ವೆಸ್ಟ್ ಮಾಡಿ ಗಾಡಿ ಕೀ ಇಸ್ಕೊಂಡು ಹೋಗ್ಬೇಕಾದ್ರೆ ಲಾಸ್ಟಲ್ಲಿ ಇನ್ನೊಂದ್ಸತಿ ಬಂದ್ಬಿಟ್ಟು ಇಲ್ಲಿ ಫೋನ್ ತಗೊಂಡು ಜೋರಾಗಿ ಹಾಕ್ಬಿಟ್ಟು ಮನೆಗೆ ಹೋಗ್ತಾ ಇದ್ರೆ ಹಿಂದೆಯಿಂದ ಬಂದು ಹಾಕಿದ್ರು. ಮನೆಗೆ ಹೋಗ್ತಾ ಇದ್ರೆ ಹಿಂದೆಯಿಂದ ಬಂದು ಹಾಕಿದ್ರು. ಇಲ್ಲೆಲ್ಲ ಬ್ಲಡ್ ಬಂದ್ಬಿಟ್ಟು ಮತ್ತೆ ನಾವೆಲ್ಲ ಹೋಗಿ ಏನಕ್ಕೆ ನಾವು ಹೊಡೆದಿದ್ದು, ನೀವು ಹೇಳಿದ್ರೆ ನಾವು ಹೊರಟೋಗ್ತಾ ಇದ್ದೀವಿ ಅಂತ ಹೇಳಿದ ತಕ್ಷಣ ಮತ್ತೆ ನಮ್ಮ ಮೇಲೆ ಹಿಡ್ಕೊಂಡು ಎಲ್ಲ ಹೊಡೆದಿದ್ದಾರೆ.
ಮನೆಗೆಲ್ಲ ಬಂದು ಮನೆ ಬಾಗಿಲೆಲ್ಲ ಹೊಡೆದಾಕಿದ್ದಾರೆ.
ಮತ್ತೆ ಮನೆಯವರೆಲ್ಲ ಬಂದು ಯಾಕೆ ಸುಮ್ಮನೆ ಗಲಾಟೆ ಅಂತ ಹೇಳಿ ಕರ್ಕೊಂಡು ಹೋಗಿ ನಮ್ಮನ್ನು ಮನೆ ಬಾಗಿಲು ಹಾಕಿದ್ದಾರೆ. ಮನೆ ಹತ್ರ ಬಂದ್ಬಿಟ್ಟು ಬಾಗಿಲು ಹೊಡೆದ್ಬಿಟ್ಟು ಕಿಟಕಿ ಬಾಗಿಲೆಲ್ಲ ಹೊಡೆದು ಅಡ್ಡ ಬಂದಿದ್ದಕ್ಕೆ ಅವ್ರನ್ನ ಲೇಡೀಸ್ನೆಲ್ಲ ಹೊಡೆದಿದ್ದಾರೆ. ನಮ್ಮ ತಂದೆಯವರು ಫಿಸಿಕಲ್ ಹ್ಯಾಂಡಿಕ್ಯಾಪ್, ಅವ್ರು ಕೂಡ ಯಾಕಪ್ಪ ಅಂತ ಕೇಳಿದ್ರೆ ಅವ್ರನ್ನ ಕೂಡ ಇಟ್ಕೊಂಡು ಹೊಡೆದಿದ್ದಾರೆ. ಮತ್ತೆ ಅವ್ರು ನಾಲ್ಕೈದು ಜನ ಬಂದ್ಬಿಟ್ಟು ಅವ್ರು ನಾಗೇಶ್ ರೆಡ್ಡಿ, ಮುನ್ಶಾಮ್ ರೆಡ್ಡಿ, ಮಂಜುನಾಥ್ ರೆಡ್ಡಿ, ನಾರಾಯಣ ಸ್ವಾಮಿ, ನಾಲ್ಕೈದು ಜನ ಬಂದ್ಬಿಟ್ಟಿದ್ದಾರೆ.
ಯಾರ್ಯಾರು?
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಒಂದು ವೇಳೆ ಸ್ವತಂತ್ರ ಬಂದು 77 ವರ್ಷಗಳಾದರೂ ಸಹ ಅಲ್ಲಿನ ತನಕ ಇಲ್ಲಿವರೆಗೂ ಈ ಭಾರತ ದೇಶದಲ್ಲಿ ದಲಿತರ ಮೇಲೆ ಜಾತಿಯ ನಿಂದನೆ ಕೇಸುಗಳು, ಜಾತಿ ವ್ಯವಸ್ಥೆ, ದಲಿತ ಹೆಣ್ಣುಮಕ್ಕಳ ಮೇಲೆ ಅತ್ಯಾಚಾರ, ದಲಿತರ ಮೇಲೆ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಗೂಂಡಾಗಿರಿ ನಿರಂತರವಾಗಿ ಅಲ್ಲಿಂದ ಇಲ್ಲಿ ತನಕ ಬರ್ತಾನೇ ಇದೆ. ಯಾಕಪ್ಪ ಅಂದರೆ ಕಾನೂನು ವ್ಯವಸ್ಥೆ, ನಮ್ಮ ಆಳ್ತಿರ್ತಕ್ಕಂಥ ಸರ್ಕಾರ ದುರ್ಲಕ್ಷಣೆ. ಈ ವಿಚಾರವಾಗಿ ನಾವು ಸಂಘಟನೆ ಮುಖಾಂತರ ಖಂಡನೆ ಮತ್ತು ಮೊದಲಿಗೆ ಖಂಡಿಸ್ತೀವಿ. ಒಂದು ಕಡೆ ಏನು ಈಗಾಗಲೇ ಕೊಡಗು ಜಿಲ್ಲೆಯಲ್ಲಿ ಈಗಾಗಲೇ ದಲಿತ ಮೇಲೆ ದೌರ್ಜನ್ಯ ಆಯಿತು. ತದನಂತರ ಮಂಡ್ಯ ಜಿಲ್ಲೆ ಒಂದು ದೌರ್ಜನ್ಯ ದಲಿತರ ಮೇಲೆ ಆಯಿತು. ತದನ್ನ ಮರುಕಳಿಸಲಿಲ್ಲ ದೌರ್ಜನ್ಯ ಆಗಿರೋದು. ಈಗಾಗಲೇ ಚಿಂತಾಮಣಿ ಜಿಲ್ಲೆ ಕೋಲಾರ ಚಿಂತಾಮಣಿ ತಾಲೂಕು ಕಸ್ಬಾ ಹೋಬಳಿ ಜಿ.ಕೋಡಿಹಳ್ಳಿ ಗ್ರಾಮದಲ್ಲಿ ಈ ಹಿಂದೆ 2 ತಿಂಗಳ ಹಿಂದೆ ಸಂತೋಷನ ತಂಗಿ ರೇಣುಕಾ ಎಂಬುವನು ಅತ್ಯಾಚಾರ ಮಾಡಿದಂತಹ ವ್ಯಕ್ತಿ ಸಂತೋಷ ರೆಡ್ಡಿ ಎಂಬುವನು ಆ ವಿಚಾರವಾಗಿ ಈಗಾಗಲೇ ಜೈಲಲ್ಲಿದ್ದಾನೆ. ಆ ಉದ್ದೇಶವನ್ನು ಅವರು ಮನಸ್ಸಲ್ಲಿಟ್ಟುಕೊಂಡು ದ್ವೇಷದಿಂದ ನಿನ್ನೆ ಅಲ್ಲ ನಿನ್ನೆ ಮೊನ್ನೆ 20ನೇ ತಾರೀಕು ನೈಟು ಜಗದೀಶ್ ಎಂಬುವನು ಅದನ್ನು ಒಂದು ಬರ್ತ್ಡೇ ವಿಚಾರವಾಗಿ ಪಟಾಕಿ ಮತ್ತು ಒಬ್ಬ ಕೇಕ್ ಕಟ್ಟುವ ಸಂದರ್ಭದಲ್ಲಿ ಏನೋ ನೀವು ನನ್ನ ಮಗನೇ, ಏನು ನೀನು ಆ ಜಾತಿ ಈ ಜಾತಿ, ನಿನ್ಗೆ ಯಾವನ ಅಧಿಕಾರ ಕೊಟ್ಟವನು ಈ ಭಾಗದಲ್ಲಿ ನೀನು ಕೇಕ್ ಕಟ್ಟಕ್ಕ, ನಿನ್ನ ನಮ್ಮನ್ನು ಅದೇ ಹಂಗ ಇದೇ ಹಂಗ ಅಂದ್ಬಿಟ್ಟು ಅಲ್ಕ ಮಾತು ಮಾತಾಡಿ ಜಾತಿ ಹೀನಾಯವಾಗಿ ಅವನ್ನ ನಿಂದಿಸಿ ಮಾರಣಾಂತಿಕ ಹಲ್ಲೆ ಮಾಡಿ ಅವನ್ನ ಆ ಊರಿನಲ್ಲಿ ಹೋಗಿ ಅವರ ಮನೆ ಕುಟುಂಬದವ್ರ ಮೇಲೆ ಹಲ್ಲೆ ಮಾಡಿ ಆ ಕುಟುಂಬದ ಮನೆ ಮನೆ ಕಿಟಕಿ ಬಾಗಿಲುಗಳ ಮಾರಕಾಸ್ತ್ರಗಳಿಂದ ಒಡೆದು ಅವನಿಗೆ ಮಾರಣಾಂತಿಕವಾಗಿ ಜಾತಿ ನಿಂದನೆ ಮಾಡಿದೆ. ಆ ಜಾತಿ ನಿಂದನೆ ವಿಚಾರದಲ್ಲಿ ಪಾಪ ಅಲ್ಲಿ ಭಯಭೀತರಾಗಿ ಆ ಜನ ಈ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದು ಅಡ್ಮಿಟ್ ಆಗಿ ಚಿಕಿತ್ಸೆ ಪಡ್ತಾ ಇದ್ದಾರೆ. ಈ ಭಾಗದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಪಾಪ ಅವರು, ಸ್ವಾಮಿ ನಾವು ಅಡ್ಮಿಟ್ ಆಗಿದ್ದೀರಿ, ನಮ್ಮನ್ನು ಈ ಭಾಗದಲ್ಲಿ ಸವರ್ಣೀಯರು ನಮ್ಮನ್ನು ದೌರ್ಜನ್ಯ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ, ನಮ್ಮ ಜಾತಿ ನಿಂದನೆ ಮಾಡಿ ನಮ್ಮನ್ನು ಹೊಡೆದವರೆ, ನಾವು ಈಗಾಗಲೇ ಅಡ್ಮಿಟ್ ಆಗಿದ್ದೀರಿ, ದಯವಿಟ್ಟು ಬನ್ನಿ ಸ್ವಾಮಿನ ಕೇಳಿದಾಗ
ಮಂಜುನಾಥ್ ರೆಡ್ಡಿ ಅವರು, ಮುನ್ಶಾಮ್ ರೆಡ್ಡಿ, ನಾರಾಯಣ ಸ್ವಾಮಿ.
ಇಲ್ಲಿ ಬಂದು ಅಡ್ಮಿಟ್ ಆಗಿದ್ದಕ್ಕೆ ಇಲ್ಲಿ ಬಂದು ಮಾಡ್ತಾ ಇದ್ದಾರೆ.
ಬೆದರಿಕೆ ಮಾಡ್ತಾ ಇದ್ದಾರೆ. ಊರಿಗೆ ಬನ್ನಿ ನೋಡ್ಕೊಂಡು ನಿಮ್ಮನ್ನ ಸಾಯಿಸ್ಬಿಡ್ತೀವಿ ಅಂತೆಲ್ಲ ಬೆದರಿಕೆ. ಅವ್ನು ನಾಗೇಶ್ ಒಂದು 15 ಜನ 20 ಜನ ಬಂದ್ಬಿಟ್ಟು ಅಲ್ಲಿ ಹಾಸ್ಪಿಟಲ್ ಸರೌಂಡಿಂಗ್ ಆಗೋದು, ಮತ್ತು ಇಲ್ಲೊಂದು 15 ಜನ ಬರೋದು, ಅಬ್ಸರ್ವ್ ಮಾಡೋದು, ನಾವೇನು ಮಾಡ್ತಾ ಇದೀರ ಅಂತ ಬೇಕಾದಂಗೆ ಓಡಾಡೋದು, ಏನು ಮಾಡ್ತಾ ಇದ್ದೀರಿ ನೋಡಿ ಅಂತ ಈ ಥರ ಎಲ್ಲ ಇದು ಮಾಡ್ತಾರೆ. ಪ್ರಾಣ ಬೆದರಿಕೆ ಹಾಕಿದ್ದಾರೆ.